Start.
Hello friends, ಇವತ್ತು ನೋಡಿ ನಮ್ಮ ಗ್ಯಾರೇಜ್ಗೆ ಹೀರೊ ಮೇಸ್ಟ್ರೋ ಬೈಕ್ ಬಂದಿದೆ. ಈ ಬೈಕ್ನಲ್ಲಿ ನಮಗೆ ನಮ್ಮ ಫ್ರೆಂಡ್ಸ್ಗೆ ನಡ್ಸೋಕ್ಕೆ ಆಗಲ್ಲ ಅಂತ ಸಲುವಾಗಿ ನಾವು ಅವನಿಗೆ ಈ ಥರ ಆಲ್ಟ್ರೇಷನ್ ಸಣ್ಣ ಟೈರ್ಗಳನ್ನು ಕೂಡಿಸಿ ಕೊಟ್ಟಿದ್ದೇವೆ. ನಾವು ಯಾವ ರೀತಿ ಓಡಿಸಿಗೆಸಿ ತೋರಿಸ್ತೀವಿ ಡೆಮೋ, ಆಮೇಲೆ ಯಾವ ರೀತಿ ಏನೇನು ಹಾಕಿದ್ವಿ, ಯಾವ ರೀತಿ ಎಲ್ಲ ಮಾಹಿತಿ ಹಿಂದಗಡೆ ಕೊಡ್ತಿದೆ. ಈಗ ನೋಡಿ, ನಡೆಸಿ ಟ್ರಯಲ್ ನೋಡ್ತೀವಿ.
Start.
ನೋಡಿ ಫ್ರೆಂಡ್ಸ್, ನಾವು ಯಾವ ರೀತಿ ಮಾಡಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಟ್ವೆಂಟಿ ಎಮ್ ಎಮ್ದು ದೀಡ್ ಫೀಟ್ ರಾಡ್ ತೊಗೊಂಡಿದ್ದೇವೆ. ಮತ್ತು ಇಲ್ಲೊಂದು ಟ್ವೆಂಟಿ ಎಮ್ ಎಮ್ ರಾಡಿಗೆ ಒಂದು ಮೂರು ಇಂಚಿಂದು ಒಂದು ಪಟ್ಟಿ ಹಾಕಿ ವೆಲ್ಡಿಂಗ್ ಮಾಡಿದ್ದೇವೆ. ಅದಕ್ಕೊಂದು ಕೆಳಗಡೆ ಒಂದು ಹೋಲ್ ಹಾಕಿವಿ. ಹೋಲ್ ಹಾಕಿಸಿ ಹದಿನಾಲ್ಕು ನಂಬರ್ ಬೋಲ್ಟ್ ತೊಗೊಂಡೋಗಿ ಇದು ಹಾಕಿದ್ದೇವೆ. ಮತ್ತು ಇದೊಂದು ನಾಲ್ಕು ನಾಲ್ಕೂವರೆ ಇಂಚಿಂದು ಇದು ಪಟ್ಟಿ, ಮತ್ತು ಇದಕ್ಕೂ ಅಡ್ಜಸ್ಟ್ಮೆಂಟ್ ಟೈರ್ ಮ್ಯಾಗೆ ಕೆಳಗೆ ಮಾಡುವ ಸಲುವಾಗಿ ಇದೊಂದು ಕಟಿಂಗ್ ಮಾಡ್ಕೊಂಡಿದ್ದೀವಿ. ಕಟಿಂಗ್ ಮಾಡ್ಕೊಂಡು ಮತ್ತು ಇದೊಂದು ಮೂರು ಇಂಚಿಂದು ಇದಕ್ಕೂ ವೆಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಟೈರ್ ಕೂಡ್ಸಿಗೇಸಿ ಇದಕ್ಕೂ ರಾಡಿಗೆ ಒಂದು ಹೋಲ್ ಹಾಕಿ ಒಂದು ಬೋಲ್ಟ್ ಹಾಕ್ಕೊಂಡಿದ್ದೇವೆ. ಯಾಕಂದರೆ ಹೊರಗೆ ಬರ ಹೊರಗಡೆ ಬರಬಾರ್ದಂತೆ ವೈಸರ್ ಹಾಕಿ. ಮ ನೋಡಿ ಫ್ರೆಂಡ್ಸ್, ಮತ್ತು ಇದು ಟೈರು ಸಿಗ್ತದೆ ನೂರು ದೇಡ್ನೂರು ತನಕ ಟೈರ್ ಸಿಗ್ತದೆ ಇದು ನಮ್ಮ. ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಈ ಥರ ಮಾಡುವ ಆಸೆ ಇದ್ದರೆ ನಿಮ್ಮ ಗಾಡಿಗಳಿಗೆ ನಮ್ಮ ಚಾನಲ್ನಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ. ಅದ್ರ ಮುಖಾಂತರ ಕಾಲ್ ಮಾಡಿ ಕೇಳ್ಬೋದು, ಅದ್ರ ಮುಖಾಂತರ ಮಾಹಿತಿ ಕೊಡ್ತೇವೆ. ವಿಡಿಯೋ ಚಲೋ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.